ಹಲೋ,
ಇದು anchor ಅನುಶ್ರೀ ಅಂತ ಬರ್ತಾ ಇದೆಯಲ್ಲ ಗೂಗಲ್ ಅಲ್ಲಿ, ಯಾರು ತಾವು ಮಾತಾಡ್ತಿರೋದು?
ನಾವು ಗುರುಗಳು ಸರ್, ಗುರುಜಿಯವರು ಸರ್, ಕೊಲ್ಲೂರು ಮೂಕಾಂಬಿಕೆ ಜ್ಯೋತಿಷ್ಯರು.
ಎಲ್ಲಿಂದ ಸ್ವಾಮಿ?
ಅದು ಯಾರು ಹಾಕಿದಾನಂತ ಗೊತ್ತಲ್ಲ, ಬಟ್ ಆ ಥರ ಬರ್ತಾ ಇದೆ ಅದು.
ಹಾ, ಓಕೆ.
ಅದ್ರ ಬಗ್ಗೆ ನಾವು ಎಲ್ಲ ರೀತಿಯಿಂದ ಕೂಡ ಹೇಳಿದ್ದೇವೆ, ಬಟ್ ಅದೇ ಪದೇ ಪದೇ ಅದೇ ರೀತಿಯೇ ಬರ್ತಾ ಇದೆ ಅದು.
ಹಾ, ಈಗ ತಾವು ಜ್ಯೋತಿಷ್ ಹೇಳ್ತೀರಾ?
ರಾಂಗ್ ನಂಬರ್ ಸರ್. ಹೌದು ಸರ್.
ಅಂದ್ರೆ ಈಗ ಯೂಟ್ಯೂಬ್ ಅಲ್ಲಿ ಬರ್ತಾ ಇದೆಯಲ್ಲ ಅದು?
ಯಾರಂತ ಗೊತ್ತಾಗಿಲ್ಲ ತಾವು?
ಅಲ್ಲ, ಯೂಟ್ಯೂಬ್ ಅಲ್ಲಿ ಬರ್ತಾ ಇದೆಯಲ್ಲ ಇದು ಟಿವಿನಲ್ಲೂ ಬರ್ತಾ ಇದೆಯಲ್ಲ ತಮ್ದು?
ಇಲ್ಲಪ್ಪ.
ಹಾ, ಈಗ ಏನಾಗಿದೆ ಸ್ವಾಮೀಜಿ, ತಮ್ಮ ಹೆಸರೇನು ಹೇಳಿ?
ಹೇಳಿ ಹೇಳಿ ಸರ್, ಇಲ್ಲಿ ಇಲ್ಲಿ ಮಾತಾಡಿ.
ನಾನು ಗೋವರ್ಧನ್ ಅಂತ ಅಡ್ವೊಕೇಟ್ ಮಾತಾಡ್ತಾ ಇದ್ದೀನಿ ಬೆಂಗಳೂರಿಂದ.
Okay sir.
So ನಮ್ದು ಲಾ ಪೀಪಲ್ ಟ್ರಸ್ಟ್ ಅಂತ ಒಂದಿದೆ.
ಓಕೆ ಸ್ವಾಮಿಗಳೇ.
ಈ ಸಂಬಂಧವಾಗಿ ನಾವು ಆಲ್ರೆಡಿ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಈ ಸಾಕಷ್ಟು ಈ ಮಾಟ ಮಂತ್ರ, ವಶೀಕರಣ, ಈ ಸುಮ್ಮನೆ ಜ್ಯೋತಿಷ್ಯ, ಆ ತರ ಜನಗಳನ್ನ ಯಾಮರಿಸಿ ಗೊಂದಲಕ್ಕೀಡು ಮಾಡ್ತಕ್ಕಂಥ ಒಂದು ಇದು ನಡೀತಾ ಇದೆ, ಸಾಕಷ್ಟು ನಡೀತಾ ಇದೆ.
ಹಾಂ ಸ್ವಾಮಿಗಳೇ. ಹಾಂ ಸ್ವಾಮಿಗಳೇ. ಹ್ಞೂ ಹ್ಞೂ ಸ್ವಾಮಿಗಳೇ. ಹಾಂ ಸ್ವಾಮಿಗಳೇ.
ಇದು ಸತ್ಯನ ಸುಳ್ಳು ನನಗೆ ಗೊತ್ತಿಲ್ಲ.
ಹಾಂ ಸ್ವಾಮಿಗಳೇ.
ಆದ್ರೆ ಈ ಸಂಬಂಧವಾಗಿ ನಾವು ಆಲ್ರೆಡಿ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ಗೆ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ದೇವೆ, ವಿತ್ ಎವಿಡೆನ್ಸ್, ವಿತ್ ಸಾಕ್ಷಿ ಸಮೇತ.
ಹ್ಞೂ ಹಾಂ ಸ್ವಾಮಿಗಳೇ. ಹಾಂ ಸ್ವಾಮಿಗಳೇ.
ಈಗ ಅಲ್ಲಿಂದ ಸಾಕಷ್ಟು ಎಲ್ಲಾ ಕರ್ನಾಟಕದಾದ್ಯಂತ ಪೊಲೀಸ್ ಠಾಣೆಗಳಲ್ಲಿ ನೋಟಿಸ್ ಅನ್ನ ಮಾಡಿದ್ದಾರೆ, ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ, ಮಾಹಿತಿ ಕೂಡ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ.
ಹಾಂ ಸ್ವಾಮಿಗಳೇ. ಹಾಂ ಸ್ವಾಮಿಗಳೇ. ಹಾಂ ಸ್ವಾಮಿಗಳೇ.
ಸೊ ಈ ಸಂಬಂಧವಾಗಿ ತಮ್ಮ ಅನಿಸಿಕೆಗಳ, ಅಭಿಪ್ರಾಯಗಳು ಏನು ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಅಂತ ಗೊತ್ತಾಗ್ಲಿಲ್ಲ ಯಾವ ಥರ ಅಂತ.
ಅಲ್ಲ, ಈಗ ಜ್ಯೋತಿಷ್ಯ ಅಂತಕ್ಕಂಥದ್ದು ಈ ಜನಗಳನ್ನ ಯಾಮಾರಿಸುವಂತದ್ದ, ಹಣ ವಸೂಲಿ ಮಾಡ್ತಕ್ಕಂಥದ್ದ?
ಹ್ಞೂ ಅಲ್ಲ ಅಲ್ಲಪ್ಪ, ಆ ಥರ ಅಲ್ಲ, ಆ ಥರ ಆ ಥರ ಆ ಥರ ವ್ಯಕ್ತಿಗಳು ನಾವಲ್ಲ ಸ್ವಾಮಿಗಳೇ.
ಹ್ಮ್ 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 ಅಲ್ಲಲ್ಲ, ಈಗ ಇದ್ರಲ್ಲಿ ಸುಳ್ಳು ಸುಳ್ಳು ಹೇಳಿ ಎದುರಿಸ್ಬಿಟ್ಟು ದುಡ್ಡು ಕೇಳ್ತಾರೆ ಅನ್ನುವಂಥದ್ದು ಬೇರೆ ಬೇರೆ ಮಾಧ್ಯಮಗಳಲ್ಲೂ ಕೂಡ ಜ್ಯೋತಿಷ್ಯ ಅವ್ರ ಮೇಲೇನೆ ಜ್ಯೋತಿಷಿಗಳು ಆಪಾದನೆ ಮಾಡ್ತಕ್ಕಂಥದ್ದು ನಡೀತಾ ಇದೆ.
ಹೌದು. ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು ಅಂತ ಹೇಳಿ.
ನೋಡಿ ಸ್ವಾಮಿಗಳೇ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹ್ಮ್ ಹ್ಮ್
ನಾವು ಅಂಥ ವ್ಯಕ್ತಿಗಳನ್ನು ಕೊಡಲ್ಲ, ಅಂಥದ್ದು ಮಾಡೋದು ಇಲ್ಲ.
ಹ್ಮ್
ನಿಮಗೆ ನೇರವಾಗಿ ಫಸ್ಟೇ ಹೇಳಿದ್ದೇನೆ.
ಹ್ಮ್ ಹ್ಮ್
ಯಾರೋ ಅದು ಫೇಕಾಗಿ ಆ ಥರ ಹಾಕಿದ್ದಾರೆ, ಅದರ ಬಗ್ಗೆನೂ ಕೂಡ ನಾವೆಲ್ಲ ರೀತಿಯ ಸರಿಪಡಿಸ್ತಾ ಇದ್ದೇವೆ.
ಹಾ
ಬಟ್ ಆದ್ರೂ ಕೂಡ ಅದು ಹೋಗ್ತಾ ಇಲ್ಲ.
ಹಾ ಓಕೆ,
ಕೆಲವೊಂದು ದಿನದಲ್ಲಿ ಅದೆಲ್ಲನೂ ಕೂಡ ಕ್ಲಿಯರ್ ಮಾಡಿಸ್ತೇವೆ ಸ್ವಾಮಿಗಳೇ.
ಅದು ಕ್ಲಿಯರ್ ಮಾಡಿಸಿ.
ಹೌದಾ? ಆಯ್ತು ಸ್ವಾಮಿಗಳೇ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹಾ ಹಾ
ನಮ್ಮ ನಂಬರಿಂದ ಆ ಥರ ಏನಾದರೂ ಹಾಕಿದ್ರೆ ನಾನು ಅದು ಸರಿಪಡಿಸ್ಬಿಟ್ಟು ನಾನು ಕ್ಲಿಯರ್ ಮಾಡಿಸ್ತೇನೆ.
ಹಾ ಓಕೆ,
ಓಕೆನಾ? ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನಮ್ಮ ನಂಬರಿಂದ ಆ ಥರ ಏನಾದರೂ ಹಾಕ್ಸಿದ್ರೆ ನಾನು ಅದು ಕ್ಲಿಯರ್ ಮಾಡಿಸ್ತೇನೆ.
ಆಗ್ಲಿ. ಈಗ ನಿಮ್ಮಿಂದ ಒಂದು ಒಳ್ಳೇದಾಗ್ಲಿ, ಜನಗಳಿಗೆ ಒಳ್ಳೇದು. ಯಾಕೆಂದ್ರೆ ಸಮಸ್ಯೆ ಅಂತ ಬರ್ತಕ್ಕಂಥವ್ರೆ ಬಡವರು ಅಲ್ವಾ?
ಹೌದು ಹೌದು ಸರ್, ಹೌದು ಸ್ವಾಮಿಗಳೇ, ಹೌದು
ಶ್ರೀಮಂತರು ಯಾರು ಬರಲ್ಲ, ಕಷ್ಟದಲ್ಲಿ ನೊಂದಿರ್ತಾರ ಪಾಪ.
ಹೌದು
ಅಂತವರ ಸಮಸ್ಯೆಗಳನ್ನ ಬಂಡವಾಳ ಮಾಡ್ಕೊಂಡು ಬಹುತೇಕ ಸ್ವಾಮೀಜಿಗಳು, ನಾನು ಸತ್ಯ ಸುಳ್ಳು ಅಂತ ನಾನು ಹೇಳಕ್ ಹೋಗಲ್ಲ.
ಹೌದೌದು. ನೋಡಿ ಸ್ವಾಮಿಗಳೇ, ಒಂದು ಮಾತು ಹೇಳ್ತೀನಿ ಕೇಳಿ ಸ್ವಾಮಿಗಳೇ.
ಹಾ
ಸುಮಾರು ಜನಗಳು ಆ ಥರ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ.
ಹಾ ಹ್ಮ್ ಹ್ಮ್
ಏನು ಸ್ವಾಮಿಗಳೇ, ನಮ್ಮ ಕಡೆಯಿಂದ ಆ ಥರ ಯಾವುದೂ ಆಗಿಲ್ಲ, ಆಗೋದು ಇಲ್ಲ. ಓಕೆನಾ ಸ್ವಾಮಿಗಳೇ? ನಮ್ಮ ಕಡೆಯಿಂದ ಏನಾದರೂ ಆ ಥರ ಆಗಿದ್ರೆ ನಾನು ಸರಿಪಡಿಸ್ಕೊಂತೇನೆ, ಒಂದನೇ ಪಾಯಿಂಟು.
ಹಾ ಹಾ ಓಕೆ.
ಎರಡನೇದು ಅಂದರೆ ಅದು ಇವಾಗ ಹೇಳಿದ್ರಲ್ಲ ಮಾಧ್ಯಮದಲ್ಲಿ ಮತ್ತೆ ಜಾಹೀರಾತದಲ್ಲಿ ಆ ಥರ ಏನಾದರೂ ಹಾಕಿದ್ರೆ ಅಂತ, ಓಕೆನಾ, ಅದನ್ನ ಸರಿಪಡಿಸ್ಕೊಂತೇನೆ.
ಹ್ಮ್ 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 ಹಾ ಅದನ್ನ ನೀವು ಕ್ಲಿಯರ್ ಮಾಡ್ಕೊಳ್ಳಿ.
ಓಕೆನಾ ಸ್ವಾಮಿಗಳೇ?
ಯಾಕೆಂದ್ರೆ ನಾನು anchor ಅಂತ anushree ಅಂತ ಹೊಡೆದ ಕೂಡಲೇ ನಿಮ್ಮ ಹೆಸರು ಬಂದ್ಬಿಡುತ್ತೆ.
ಅದೇ ಅದು ಅದು ನಾನು ಸುಮಾರು ಗೂಗಲಲ್ಲಿ ಕೂಡ ನಾನು ಅದು ಮೆಸೇಜ್ ಮಾಡಿದ್ದೇನೆ ಸ್ವಾಮಿಗಳು, ಬಟ್ ಅದು ಆ ಥರ ಯಾಕೆ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಹಾ, ಓಕೆ,
ಬಟ್ ಅದನ್ನೆಲ್ಲ ಕೂಡ ನಾನು ಸರಿಪಡಿಸ್ತಾ ಇದ್ದೇನೆ.
ತಮ್ಗೊಂದು ಮಾಹಿತಿ ಕೊಡ್ತೀನಿ, ದಯವಿಟ್ಟು ತಮ್ಮ ಕೈಲಿ ಒಳ್ಳೇದಾದ್ರೆ ಮಾಡಿ.
ಹಾಂ ಸ್ವಾಮಿಗಳೇ, ಒಳ್ಳೇದು ಮಾಡ್ತಾ ಇದ್ದೀವಿ ಸ್ವಾಮಿಗಳೇ.
ಯಾವುದೇ ಕಾರಣಕ್ಕೂ ಮಿಸ್ಯೂಸ್ ಮಾಡ್ತಕ್ಕಂಥದ್ದು, ಜನಗಳನ್ನ ಎದುರಿಸಿ.
ಅದರ ಅವಶ್ಯಕತೆ ನನಗಿಲ್ಲ ಸ್ವಾಮಿಗಳೇ. ಆ ಥರ ಆಗಿದ್ರೆ ನಿಮ್ಮ ಜೊತೆ ನಾನು ಈ ರೀತಿ ಆ ಥರ ಆಗಿದ್ರೆ ನಿಮ್ಮ ಜೊತೆ ನಾನು ಈ ಥರ ಮಾತಾಡೋದು ಅವಶ್ಯಕತೆ ನನಗೆ ಇರ್ತಿರಲಿಲ್ಲ ಸ್ವಾಮಿಗಳೇ.
ಹಾ, ಅಲ್ಲ ನಿಮ್ಗೆ ಇಲ್ದೇ ಇರ್ಬೋದು. ಈಗ ನೋಡಿ, ನೀವು ಒಬ್ರು ಇರ್ಬಹುದೇನೋ, ನನಗೆ ಗೊತ್ತಿಲ್ಲ ಆಗಿದೆ, ಗೊತ್ತಾಯ್ತಾ?
ಹಾಂ ಸ್ವಾಮಿಗಳೇ, ಹಾಂ ಸ್ವಾಮಿಗಳೇ. ಹ್ಞೂ ಹ್ಞೂ ನಿಮ್ಗೆ ಗೊತ್ತಿಲ್ಲ ಸ್ವಾಮಿಗಳೇ, ನಮ್ಮ ಕಡೆಯಿಂದ ಆ ಥರ ಯಾವುದೂ ಆಗಿಲ್ಲ, ಆಗೋದು ಇಲ್ಲ.
ಅದಕ್ಕೋಸ್ಕರ ಸ್ವಲ್ಪ ಹಾ ನಾನ್ ಹ್ಮ್
ನಾವು ನೋಡಿ ಸ್ವಾಮಿಗಳೇ, ನಮಗೆ ಈ ಥರ ಏನಾದರೂ ಇದ್ದರೆ ನಾವು ಸರಿಪಡಿಸ್ಕೊಂತೇವೆ.
ಹ್ಮ್ ಹ್ಮ್
ನಾವು ಈ ಥರ ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು. ಆ ಥರ ನಮ್ಮಿಂದ ಆ ಥರ ಏನಾದರೂ ನಮ್ಮ ಇದರಿಂದ ಆ ಥರ ಏನೋ ಆಗಿದ್ರೆ ನಾನು ಅದು ಸರಿಪಡಿಸ್ಕೊಂಡ್ಬಿಟ್ಟು ನಾನು ಕ್ಲಿಯರ್ ಮಾಡಿಸ್ತೇನೆ.
ತಮ್ಮಂತ ನೋಡಿ, ಲಾಯರ್ ಹತ್ರ, ಡಾಕ್ಟರ್ ಹತ್ರ, ಈ ಜ್ಯೋತಿಷಿಗಳ ಹತ್ರ, ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು ಎಲ್ಲರೂ ಕಷ್ಟದಲ್ಲಿರ್ತಕ್ಕಂಥವ್ರೇ ಹೋಗುವಂಥದ್ದು ಅಲ್ವಾ?
ಹಾಂ ಸ್ವಾಮಿಗಳೇ, ಹೌದು ಹೌದು ಹೌದು, ಅದು ಸರಿಪಡಿಸ್ಕೊಳ್ಳೋ ಅದು ನೋಡಿ ಸ್ವಾಮಿಗಳೇ, ಅದು ನೊಂದೋರು ಇರ್ತಾರೆ, ಜೀವನದಲ್ಲಿ ಕಷ್ಟಪಟ್ಟೋರು ಇರ್ತಾರೆ, ಓಕೆನಾ?
ಅದು ಮಾನಸಿಕವಾಗಿರ್ಲಿ. ಹಾ
ಅವರು ದೇವರು ಅಂತ ನಂಬೋದು ಇವರನ್ನೇ.
ಹ್ಮ್ ಹಾ,
ಅವರನ್ನ ಕಷ್ಟಗಳನ್ನ ಪರಿಹಾರ ಮಾಡಬೇಕು, ಓಕೆನಾ? ಅದು ಬಂಡವಾಳ ಮಾಡ್ಕೊಳ್ಳೋದು ಫಸ್ಟ್ ಆಫ್ ಆಲ್ ತಪ್ಪಾಗತ್ತೆ.
ತಪ್ಪಲ್ವೇ?
ಹೌದು, ನಾನು ಹೇಳ್ತಿದ್ದೀನಲ್ಲ ಸ್ವಾಮಿಗಳೇ.
ಹಾ, ಆ ನಿಟ್ಟಲ್ಲಿ ದಯವಿಟ್ಟು ತಾವು ಒಂದ್ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ, ಏನಾದ್ರೂ ಆತರ ಇದ್ರೆ.
ಆಯ್ತು, ಓಕೆ, ಒಳ್ಳೆಯದು, ತುಂಬ ಧನ್ಯವಾದಗಳು.
ಸರಿ.